ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. marriage certificate ಮಾಡಿಸ್ಲಿಕ್ಕೆ ಯಾವ ಯಾವ ಡಾಕ್ಯುಮೆಂಟ್ ಬಹಳ ಇಂಪಾರ್ಟೆಂಟ್ ಅಂತಕ್ಕಂಥದ್ದನ್ನ ಕಂಪ್ಲೀಟ್ ಡೀಟೇಲ್ಸ್ ನ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ, ಯಾಕೆಂದ್ರೆ ಎಲ್ಲಾ ಡಾಕ್ಯುಮೆಂಟು ಕೆಲವು ಸೈಜ್ ಗಳಲ್ಲಿ ಬೇಕಾಗುತ್ತೆ, ಅದನ್ನು ಕೂಡ ನಾನು ಡೀಟೇಲ್ಸ್ ಹೇಳ್ತೀನಿ. ಈ ವಿಡಿಯೋನ ಕೊನೆಯಲ್ಲಿ ಅದು ಎಷ್ಟು MB ಇರಬೇಕು, ಹೇಗೆ ಅದನ್ನ ರೀಸೈಜ್ ಮಾಡಬೇಕು, ಈ ಎಲ್ಲ ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಬನ್ನಿ ವಿಡಿಯೋ ಆರಂಭ ಮಾಡೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ನಮ್ಗೆ ಬಹಳ ಮುಖ್ಯವಾಗಿ ಬೇಕಾಗಿರತಕ್ಕಂತ ಡಾಕ್ಯುಮೆಂಟ್ ಗಳನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಬ್ರೈಡ್ ಮತ್ತೆ ಬ್ರೈಡ್ ಗ್ರೂಮ್ ಅಂದ್ರೆ ವಧು ಮತ್ತು ವರ, ಇವರು ಮೊದಲನೇದಾಗಿ ತಮ್ಮ ಇಮೇಲ್ ಐಡಿ ಮತ್ತು ಮೊಬೈಲ್ ನಂಬರ್ ನ ಇಟ್ಕೋಬೇಕು ಬಹಳ ಮುಖ್ಯವಾಗಿ. ಯಾಕಂತ ಹೇಳಿದ್ರೆ ಇಬ್ಬರಲ್ಲಿ ಯಾರೊಬ್ರು ಕೂಡ ಮೊದಲು ರಿಜಿಸ್ಟರ್ ಆಗ್ಬೇಕಾಗತ್ತೆ, ಆ ಮೂಲಕ ಅಪ್ಲೈ ಮಾಡ್ಬೇಕಾಗತ್ತೆ. ಅದಕ್ಕೆ ಒಂದು ಇಮೇಲ್ ಐಡಿ, ಮೊಬೈಲ್ ನಂಬರು ಬೇಕಾಗತ್ತೆ, ಅದನ್ನ ಕರೆಕ್ಟ್ ಆಗಿ ಇಟ್ಕೊಳ್ಳಿ. ಇನ್ನು ಐಡೆಂಟಿಟಿ ಪ್ರೂಫ್ ಗಾಗಿ ಕೇಳ್ತಾ ಹೋಗ್ತಾರೆ. ಅದರಲ್ಲಿ ಪ್ಯಾನ್ ಕಾರ್ಡ್ ಆಗ್ಬೋದು, ಆರ್ ಡ್ರೈವಿಂಗ್ ಲೈಸೆನ್ಸ್ ಆಗ್ಬೋದು, ಆರ್ ವೋಟರ್ ಐಡಿ ಆಗ್ಬೋದು, ಆರ್ ಆಧಾರ್ ಕಾರ್ಡ್ ಆಗ್ಬೋದು, ಆರ್ ಎಂಪ್ಲಾಯಿ ಐಡಿ ಆಗ್ಬೋದು, ಆರ್ ಪಾಸ್ಪೋರ್ಟ್ ಆಗ್ಬೋದು, ಆರ್ ಬ್ಯಾಂಕ್ ಪಾಸ್ಬುಕ್ ಆಗ್ಬೋದು. ಈ ಎಲ್ಲಾ ಡಾಕ್ಯುಮೆಂಟ್ ಗಳಲ್ಲಿ ಫೋಟೋ ಇರುತ್ತೆ, ಅದಕ್ಕಾಗಿ ಅವರು ಐಡೆಂಟಿಟಿ ಪ್ರೂಫ್ ಆಗಿ ಕೇಳ್ತಾ ಹೋಗ್ತಾರೆ. ಪ್ರತಿ ವೀಕ್ಷಕರೇ, ನಿಮ್ಗೇನಾದ್ರು ಇದು ನೆನಪಿಗೆ ಬರಲ್ಲ ಅಂತ ಹೇಳಿದ್ರೆ ಬರ್ದಿಟ್ಕೋಬಿಡಿ. ಇನ್ನು ಏಜ್ ಪ್ರೂಫ್ಗೆ ಏನಿರ್ಬೇಕು ಅನ್ನೋದನ್ನ ನೋಡೋದಾದ್ರೆ ಅವ್ರು ಹೇಳ್ತಾರೆ ಬರ್ತ್ certificate ಇರಬೇಕು, ಆರ್ ಸ್ಕೂಲ್ ಲಿವಿಂಗ್ certificate ಅಂದ್ರೆ SSLC ಅಂತ ಕರೀತಾರೆ ಸ್ಟೇಟ್ ಸಿಲೆಬಸ್ ಅಲ್ಲಿ, ಅಥವಾ 10th certificate ಅಂತ ಕರಿತೀವಿ. ಸರಿ, ಇದು ಇರ್ಬೇಕಾಗುತ್ತೆ. ಅಥವಾ ಸ್ಕೂಲ್ ಕಮ್ಯುಲೇಟಿವ್ ರೆಕಾರ್ಡ್ ಅಂತ ಕರಿತೀವಿ. ಸ್ಕೂಲ್ ಅಲ್ಲಿ ತನ್ನ ಸ್ಟೂಡೆಂಟ್ ನ ಡೀಟೇಲ್ಸ್ ನ ಬರ್ದಿಟ್ಟಿರ್ತಕ್ಕಂಥ ಒಂದು ರೆಕಾರ್ಡ್ ಬುಕ್ ಇರುತ್ತೆ, ಅದನ್ನ ಕೂಡ ನೀವು ಇಲ್ಲಿ ಡಾಕ್ಯುಮೆಂಟ್ ಆಗಿ ಬಳಸ್ಕೋಬಹುದು. ಆರ್ ಡಾಕ್ಟರ್ certificate, ಡಾಕ್ಟ್ರು ಅದನ್ನ ಸರ್ಟಿಫೈ ಮಾಡಿರ್ಬೇಕು ಇವ್ರ ಏಜ್ ಇಷ್ಟು ಅಂತೇಳಿ, ಆ ತರ certificate ನ ನೀವು ಒದಗಿಸ್ಕೊಡ್ಬೋದು. ಹೀಗೆ ಇವುಗಳಲ್ಲಿ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ ಪ್ರತಿ ವಿಭಾಗದಲ್ಲೂ ಕೂಡ. ಇನ್ then address proof ನ ನೋಡೋದಾದ್ರೆ ಪಾಸ್ಪೋರ್ಟ್ ಆಗ್ಬೋದು, ಅಥವಾ ಡ್ರೈವಿಂಗ್ ಲೈಸೆನ್ಸ್ ಆಗ್ಬೋದು, ಅಥವಾ ಬ್ಯಾಂಕ್ ಪಾಸ್ಬುಕ್ ಆಗ್ಬೋದು, ರೇಷನ್ ಕಾರ್ಡ್ ಆಗ್ಬೋದು, ಅಥವಾ Aadhaar card, voter ID or employee ID, ಇದ್ರಲ್ಲಿ ಯಾವ್ದಾದ್ರು ಒಂದಾಗಿರ್ಬೇಕು. ಇದರಲ್ಲಿ ಅಡ್ರೆಸ್ ನೀಟಾಗಿ ಇರ್ಬೇಕಾಗತ್ತೆ ಅಂತಕ್ಕಂಥದ್ದು. ಇನ್ನು ಮ್ಯಾರೇಜ್ ಪ್ರೂಫ್ ಆಗಿ ಏನ್ ಕೊಡ್ಬೇಕಾಗತ್ತೆ ಅನ್ನೋದನ್ನ ನೋಡೋದಾದ್ರೆ ಮೊದಲನೇದಾಗಿ ಅವ್ರು ಹೇಳ್ಬಿಡ್ತಾರೆ ನಿಮ್ಮ ಮದುವೆನಲ್ಲಿ ಮಾಡಿಸಿರ್ತಕ್ಕಂಥ ಮದುವೆ ಇನ್ವಿಟೇಷನ್. ಅದಿಲ್ಲ ಅಂತ ಹೇಳಿದ್ರೆ ಒಂದು ಟೆಂಪಲ್ ಅಲ್ಲಿ ಮ್ಯಾರೇಜ್ಗೆ ನೀವೇನಾದ್ರೂ ಬುಕ್ ಮಾಡಿದಾಗ ಕೊಡ್ತಕ್ಕಂತ ರೆಸಿಪ್ಟ್, ಅದು ಇಲ್ಲ ಅಂತ ಹೇಳಿದ್ರೆ ಆ ಚೌಟ್ರಿ ನೇಮು, ಅಡ್ರೆಸ್ ಇರ್ತಕ್ಕಂತ ಒಂದು ಫೋಟೋ ಬೇಕಾಗತ್ತೆ. ಇವುಗಳಲ್ಲಿ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ ಅನ್ನ ಮ್ಯಾರೇಜ್ ಪ್ರೂಫ್ ಆಗಿ ಕೊಡ್ಬೇಕಾಗತ್ತೆ. ಇನ್ then ಬಹಳ ಇಂಪಾರ್ಟೆಂಟ್ ಅನ್ನ ಕೊನೆಯಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಏನಪ್ಪಾ ಅಂತ ಹೇಳಿದ್ರೆ, ಇವುಗಳಲ್ಲಿ ಏನು ಒಂದೊಂದು ಡಾಕ್ಯುಮೆಂಟ್ ಅನ್ನ ಪ್ರತಿ ವಿಭಾಗದಲ್ಲೂ, ಅಂದ್ರೆ ಅಡ್ರೆಸ್ ಪ್ರೂಫ್, ಏಜ್ ಪ್ರೂಫ್ ಅಂತಿದೆಯೋ ಆ ಪ್ರತಿ ವಿಭಾಗದಲ್ಲೂ ಒಂದೊಂದು ಡಾಕ್ಯುಮೆಂಟ್ ಅನ್ನ ನೀವು PDF ಮಾಡಿ ಇಟ್ಕೋಬೇಕು. ಜೊತೆಗೆ 5 MB ಮೀರಿರಬಾರ್ದು ಆ ಒಂದು ಫೈಲ್, ಇದು ನಿಮ್ಗೆ ಗೊತ್ತಿರ್ಲಿ. ಇನ್ನು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವ ಒಂದು ಆಪ್ಷನ್ಸ್ ಏನ್ ಬರುತ್ತೋ ಅದರಲ್ಲಿ ನಿಮ್ಗೆ 5 MB ಒಳಗಡೆ ಇದ್ರೆ ಈಸಿಯಾಗಿ ಡಾಕ್ಯುಮೆಂಟ್ಗಳು ಅಪ್ಲೋಡ್ ಆಗ್ತವೆ. ಮತ್ತೆ ಕ್ಲಿಯರ್ ಪಿಕ್ಚರ್ ಇರ್ತಕ್ಕಂಥ ಡಾಕ್ಯುಮೆಂಟ್ ಅನ್ನ ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಿಮ್ಗೆ ಬ್ಲರ್ ಬ್ಲರ್ ಇದ್ರೆ ಅದು ಅಪ್ಲಿಕೇಶನ್ ರಿಜೆಕ್ಟ್ ಆಗುವ ಸಂಭವ ಕೂಡ ಇರುತ್ತೆ. ಆ ದಿಸೆಯಿಂದಾಗಿ ಕ್ಲಿಯರ್ ಇರೋ ಫೋಟೋಗಳನ್ನ ತೆಗೆದು PDF ಮಾಡಿ ಇಟ್ಕೊಳ್ಳಿ. ಇನ್ನು ಮತ್ತೊಂದು ಇಂಪಾರ್ಟೆಂಟ್ ಅನ್ನ ಹೇಳೋದಾದ್ರೆ ಕಪಲ್ ಫೋಟೋ. ಈ ಕಪಲ್ ಫೋಟೋವನ್ನ ಕ್ಲಾರಿಟಿ ಇರ್ತಕ್ಕಂತ ಫೋಟೋ ಇರ್ಬೇಕಾಗತ್ತೆ. ನೀವು ಧಾರಾ ಮುಹೂರ್ತದ ಫೋಟೋಗಳನ್ನೇ ಹಾಕ್ಬೇಕು ಅಂತೇನಿಲ್ಲ, ಆದ್ರೆ ಕಪಲ್ ಇಬ್ರು ಇರ್ತಕ್ಕಂತ ಒಂದು ಫೋಟೋ ಬೇಕಾಗತ್ತೆ. ಬಹುತೇಕವಾಗಿ ಎಷ್ಟೋ ಜನ ರಿಸೆಪ್ಷನ್ ಗಳಲ್ಲಿ ಬಹಳ ಚೆನ್ನಾಗಿ ತೆಗೆಸ್ಕೊಂಡಿರ್ತಾರೆ, ಆ ತರದ ಫೋಟೋಗಳನ್ನು ಹಾಕ್ಬೋದು. ಯಾಕೆ ಮುಂದೆ ಅದು ನಿಮ್ಮ certificate ಅಲ್ಲೂ ಕೂಡ ಅದು ಬರುತ್ತೆ. ಆ ದಿಸೆಯಿಂದಾಗಿ ಒಂದು ಒಳ್ಳೆ ಫೋಟೋನ ಹಾಕೋದು ಬಹಳ ಉತ್ತಮ ಆಗುತ್ತೆ. ಈ ಫೋಟೋದ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು 2 MB ಅಷ್ಟೇ ಇರಬೇಕು, PNG format ಅಲ್ಲಿ ಇರಬೇಕು. ಈ 2 MB ನಲ್ಲಿ ಅವ್ರು ಹೇಳ್ತಾರೆ ಅದು ಸೈಜು ಇಷ್ಟಿಷ್ಟೇ ಇರ್ಬೇಕು ಅಂತ ಹೇಳ್ತಾರೆ. ಆ ಒಂದು ಸೈಜ್ ಅನ್ನ ನೀವು ರೆಡ್ಯೂಸ್ ಮಾಡ್ಕೊಂಡು ಅದೇ ಸೈಜ್ ಇಟ್ಟರೆ ಮಾತ್ರ ಫೋಟೋ ಅದು ತಗೊಳತ್ತೆ, ಇಲ್ಲ ತಗೊಳಲ್ಲ. ಆ ದಿಸೆಯಿಂದಾಗಿ ನೀವು ಏನಾದ್ರೂ ಅದು ಸೈಜು ಕರೆಕ್ಟ್ ಆಗಿ ಇಲ್ಲ ಅಂದಾಗ ನೀವು ಆನ್ಲೈನ್ ಅಲ್ಲಿ ಆದ್ರೂ ಅದನ್ನ ರೀಸೈಜ್ ಮಾಡ್ಕೋಬಹುದು. ರೀಸೈಜ್ ಫೋಟೋ ಅಂತ ಕೊಟ್ರೆ ಆನ್ಲೈನ್ ಅಲ್ಲಿ ನೀವು ರೀಸೈಜ್ ಮಾಡ್ಬೋದು. ಒಳ್ಳೆ ರೀತಿನಲ್ಲಿ ಅದನ್ನ ಕರೆಕ್ಟ್ ಆಗಿ ಮಾಡ್ಲಿಕ್ಕೆ ನಿಮ್ಗೆ ಯಾವ ಒಂದು ಅಪ್ಲಿಕೇಶನ್ ಉಪಯೋಗ ಆಗುತ್ತೋ, ಆನ್ಲೈನ್ ಅಲ್ಲಿ ಉಪಯೋಗ ಆಗುತ್ತೋ ಆ ರೀತಿ ಅದನ್ನ ಮಾಡ್ಕೊಳ್ಳಿ. ಇದು ಕೂಡ ಬ್ಲರ್ ಕಾಣಿಸ್ತಕ್ಕಂತ ಫೋಟೋ ಆಗಿ ಇಟ್ಕೋಬೇಡಿ, ಕ್ಲಿಯರ್ ಪಿಕ್ಚರ್ ಇರತಕ್ಕಂಥದ್ದನ್ನ ಇಟ್ಕೊಳ್ಳಿ. ಇನ್ನು ಇದಿಷ್ಟು ಆದ್ಮೇಲೆ ಈ ಏನು ವಿಟ್ನೆಸ್ ಇದಾರೋ 3 ಜನ ವಿಟ್ನೆಸ್ ಅನ್ನ ಕೇಳತ್ತೆ. ಆ ವಿಟ್ನೆಸ್ಗೆ ಆಧಾರ್ ಕಾರ್ಡ್ ಕಂಪಲ್ಸರಿ ಆಗುತ್ತೆ, ಮತ್ತೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರತಕ್ಕಂತ ಮೊಬೈಲ್ ನಂಬರ್ ಕಂಪಲ್ಸರಿ ಆಗುತ್ತೆ. ಯಾಕಂತ ಹೇಳಿದ್ರೆ ನೀವು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ನೀವು ಇ ಸೈನ್ ಅನ್ನ ಮಾಡ್ಬೇಕಾಗತ್ತೆ, ಅಂದ್ರೆ ಇ ಅಥೆಂಟಿಕೇಶನ್ ಅಂತ ಕರಿತೀವಿ. ಆಗ ನೀವು ಆಧಾರ್ ನಂಬರ್ ಅನ್ನ ಎಂಟ್ರಿ ಮಾಡಿ ನೀವೇನಾದ್ರೂ OTP ಅನ್ನ ಸೆಂಡ್ ಮಾಡಿದ್ರೆ OTP ಅವ್ರಿಗೆ ಹೋಗುತ್ತೆ. ತಕ್ಷಣದಲ್ಲಿ ಆ OTP ನ ನೀವು ಎಂಟ್ರಿ ಮಾಡ್ಬೇಕಾಗತ್ತೆ. ಅದಕ್ಕಾಗಿ ನೀವೇನು ಆಧಾರ್ ಕಾರ್ಡ್ ಅನ್ನ ತಗೊಳ್ತೀರೋ ಆಧಾರ್ ಕಾರ್ಡ್ಗೆ ಲಿಂಕ್ ಇರತಕ್ಕಂತ ಮೊಬೈಲ್ ನಂಬರ್ ಆಕ್ಟಿವ್ ಇದೆಯಾ ಅಂತ ನೀಟಾಗಿ ಕೇಳ್ಕೊಳ್ಳಿ. ಅಂಥವ್ರದ್ದು ಮಾತ್ರ ಕೊಟ್ಟು ನೀವು ಆ ವಿಟ್ನೆಸ್ ಅನ್ನ ಕೊಡಿ. 3 ಜನ ಕೊಡ್ಬೇಕಾಗತ್ತೆ. ಜೊತೆಗೆ ಈ ಅಥೆಂಟಿಕೇಶನ್ ನ ಮಾಡಿ ಮುಗಿಸ್ಬೇಕಾಗತ್ತೆ. ಇನ್ನು ಈ ವಿಟ್ನೆಸ್ ಡಾಕ್ಯುಮೆಂಟ್ ಅನ್ನು ಕೂಡ ಅಪ್ಲೋಡ್ ಮಾಡ್ಬೇಕಾ ಅಂತ ಹೇಳಿದ್ರೆ ಇಲ್ಲ, ವಿಟ್ನೆಸ್ಗೆ ಈ ಅಥೆಂಟಿಕೇಶನ್ ಆದ್ರೆ ಸಾಕು. ಇನ್ನು ಬ್ರೈಡ್ ಮತ್ತೆ ಬ್ರೈಡ್ ಗ್ರೂಮ್ ಕೂಡ ಈ ಅಥೆಂಟಿಕೇಶನ್ ಇದೆಯಾ ಅಂದ್ರೆ ಇದೆ. ಒಟ್ಟು ಇವರಿಬ್ರು ಮತ್ತೆ 3, ಒಟ್ಟು 5 ಜನಕ್ಕೂ ಕೂಡ ಆಧಾರ್ನಲ್ಲಿ ಈ ಅಥೆಂಟಿಕೇಶನ್ ನ ಮಾಡಬೇಕು. ಅಂದ್ರೆ ಅವ್ರಿಗೆ ಈ ಸೈನ್ ಅನ್ನ ಮಾಡ್ಲಿಕ್ಕೆ ಇಲ್ಲಿ ಆನ್ಲೈನ್ ಅಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರು ಫಿಸಿಕಲಿ ಬರುವಂತ ಅವಶ್ಯಕತೆ ಇಲ್ಲ. ನೀವೇನಾದ್ರೂ ಆಫ್ಲೈನ್ ಅಲ್ಲಿ ಹೋದ್ರೆ ಈ ವಿಟ್ನೆಸ್ ಫಿಸಿಕಲಿ ಬೇಕಾಗುತ್ತೆ. ಈ ಫಿಸಿಕಲಿ ಅವರು ಹೋಗದೆ ಇರೋದ್ರಿಂದ ಆನ್ಲೈನ್ ಅಲ್ಲೇ ಆ ಇ ಅಥೆಂಟಿಕೇಶನ್ ನ ಮಾಡ್ತಾರೆ ವಯಾ OTP. ಪ್ರೀತಿ ವೀಕ್ಷಕರೇ, ಇದಿಷ್ಟು ಡಾಕ್ಯುಮೆಂಟ್ ಅನ್ನ ನೀವು ಇಟ್ಕೊಂಡ್ರೆ ಈಸಿಯಾಗಿ ಅಪ್ಲೈ ಮಾಡಬಹುದು. ಜೊತೆಗೆ ಯಾವ್ದಾದ್ರು ಒಂದು ಒಳ್ಳೆ ನೆಟ್ವರ್ಕ್ ಇರ್ತಕ್ಕಂಥ ಇಂಟರ್ನೆಟ್ ಅನ್ನ ಯೂಸ್ ಮಾಡಿ. ಯಾಕಂತ ಹೇಳಿದ್ರೆ ನಿಮ್ಮ ಇಂಟರ್ನೆಟ್ ಸ್ಲೋ ಇದ್ರೆ ನೀವು ಫಾಸ್ಟ್ ಆಗಿ ವರ್ಕ್ ಮಾಡೋಕ್ಕಾಗೋದಿಲ್ಲ, ತುಂಬಾ ಡಿಲೇ ಆಗುತ್ತೆ. ಈ ಅಥೆಂಟಿಕೇಶನ್ ಅಲ್ಲಂತೂ ಬಹಳ ಕಷ್ಟ ಆಗ್ಬಿಡುತ್ತೆ. ಆ ದಿಸೆಯಿಂದಾಗಿ ಒಳ್ಳೆ ಇಂಟರ್ನೆಟ್ ಅನ್ನ ತೆಗೆದುಕೊಳ್ಳಿ. ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಇದು ಬೇಕಾಗುತ್ತೆ ಶೇರ್ ಮಾಡಿ. ಹಾಗೂ ನಿಮ್ಗೆ ಏನ್ ಅನ್ನಿಸ್ತು ಅಥವಾ ಇನ್ನು ಯಾವ ಮಾಹಿತಿ ಬೇಕು ಅದಕ್ಕಾಗಿ ಒಂದು ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.